ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Kannadathi Anu. Welcome back to my channel. ಯಾರಾದರೂ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸೋಷಿಯಲ್ ಮೀಡಿಯಾಗೆ ಬಂದಮೇಲೆ ನೆಗೆಟಿವ್ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಬಾರ್ದು, ಯಾಕಂದರೆ ಅದೆಲ್ಲ ನೋಡಿದರೆ ತುಂಬ ತಲೆ ಕೆಟ್ಟೋಗುತ್ತೆ, ಆ ಥರ ಕಮೆಂಟ್ಸ್ ಮಾಡ್ತಾರೆ. ಬಟ್ ಯಾವುದಕ್ಕೂ ರಿಪ್ಲೈ ಮಾಡಬಾರ್ದು ಅಂದ್ಕೊಂಡಿದ್ದೆ. ಇದಕ್ಕೆ ರಿಪ್ಲೈ ಮಾಡ್ತಿರೋದು ಏನಕ್ಕಂದ್ರೆ, ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಹಳ್ಳಿ ಕೂಗು ಥರ ಮಾತಾಡ್ತೀರಾ, ಭಾಷೆ ಹಳ್ಳಿಯವ್ರ ಥರ ಮಾತಾಡ್ತೀರಾ ಅಂತ. ಅದ್ರಲ್ಲಿ ತಪ್ಪೇನಿದೆ? ನಮ್ಮದು ಹಾಸನ, ನಮ್ಮದು ಆಡು ಭಾಷೆ. ನಮಗೆ ಮನೆಯಲ್ಲಿ ನನ್ನ ಮಗಳ ಜೊತೆ ಮಾತಾಡಬೇಕಾದ್ರೆ ಮಾತಾಡಿದರೆ ಅದ್ರಲ್ಲಿ ಒಂಥರ ಕಂಫರ್ಟ್ ಫೀಲ್ ಇರುತ್ತೆ. ಅಂದರೆ ನಾವಿನ್ನು ನಾವು ಬೆಳ್ಕೊಬಂದಿರೋ ಇದರಲ್ಲಿ ನಮ್ಮ ಭಾಷೆಯಲ್ಲೇ ಮಾತಾಡ್ತಾ ಇದ್ದೀವಿ ಅಂತಂದರೆ ಒಂಥರ ಖುಷಿ ಇರುತ್ತೆ. ನಮ್ಗೆ ಕೆಲ್ಸಕ್ಕೆ ಹೋದಾಗ, ಹೊರಗಡೆ ಹೋದಾಗ ಅಫ್ಕೋರ್ಸ್ ಇಂಗ್ಲೀಷ್ ಬೇಕೇ ಬೇಕು. ಅಲ್ಲಿ ಹೋದಾಗೆಲ್ಲ ಇಂಗ್ಲೀಷ್ ಮಾತಾಡ್ತೀವಿ. ಈ ಸಿಟಿ ಒಳಗಡೆ ಹೋದಾಗ ಅಲ್ಲಿ ಜನದ ಜೊತೆ ನಮಗೆ ಸಿಟಿನಲ್ಲಿ ಕನ್ನಡ ಯಾವ ಥರ ಮಾತಾಡ್ತಾರೆ ಆ ಥರ ಮಾತಾಡಲೇಬೇಕು, ಮಾತಾಡ್ತೀವಿ. ಅದು ಹೋದ ತಕ್ಷಣ ಆಟೋಮೆಟಿಕ್ ಅದು ಬಂದೇ ಬರುತ್ತೆ. ಮನೆಗೆ ಹೋದ ತಕ್ಷಣ ನಮ್ಗೆ ಕಂಫರ್ಟ್ ಅದು. ನಾನು ನಮ್ಮ ಯಜಮಾನ್ರು ಇಬ್ಬರು ಹಾಸನವರಾಗಿರೋದ್ರಿಂದ ನಮಗೆ ಮನೆಯಲ್ಲಿ ಇದ್ದಾಗ ಆಟೋಮೆಟಿಕ್ ನಮ್ಮ ಕನ್ನಡನೇ ಹಾಸನಲ್ಲಿ ಯಾವ ಥರ ಮಾತಾಡ್ತಾರೋ ಆ ಥರ ಬಂದೇ ಬರುತ್ತೆ. ಸೊ ಅದಕ್ಕೆ ನೀವು ಏನು ಒಳ್ಳೆ ಇದ್ರ ಥರ ಮಾತಾಡ್ತೀರಾ, ಹಳೆ ಕಾಲದವ್ರ ಥರ ಹಳ್ಳಿ ಗುಗ್ಗು ಥರ ಮಾತಾಡ್ತೀರಾ ಅಂತಂದರೆ, ನಮಗೆ ನಮ್ಮ ಭಾಷೆ ಯಾವುದು ಕಂಫರ್ಟ್ ಇರುತ್ತೆ ಅದನ್ನೇ ತಾನೇ ಮಾತಾಡಬೇಕು. ಕನ್ನಡ ಮಾತಾಡಲ್ಲ ಮಾತಾಡಲ್ಲ ಅಂತ ಎಲ್ಲ ಕಡೆ ಗಲಾಟೆಗಳಾಗ್ತಾ ಇರುತ್ತೆ. ಬಟ್ ನಮ್ಮ ಹಳ್ಳಿ ಸೊಗಡನ್ನು ನಾವೇ ಉಳಿಸಿಲ್ಲ ಅಂತಂದರೆ ನಮ್ಮ ಮಕ್ಳಿಗೆ ಏನೂ ಬರೋದೇ ಇಲ್ಲ. ಆ್ಯಕ್ಚುಲಿ ನಮ್ಮ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮ್ ಓದಲಿ, ಇಂಗ್ಲೀಷ್ ಕಲ್ತ್ಕೊಳ್ಳಿ ಅಂತ ಹೇಳಿ ನಾವು ಸ್ಕೂಲಿಗೆ ಸೇರಿಸ್ತೀವಿ. ಸೊ ಅವರಿಗೆ ಕನ್ನಡನೇ ಬರಲ್ಲ. ಇವಾಗ ನನ್ನ ಮಗಳನ್ನೇ ನಾವೇನೇ ನಾವು ಎಲ್ಲ ಕನ್ನಡ ಮೀಡಿಯಮಲ್ಲೇ ಓದಿದ್ದು. ನನ್ನ ಮಗಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದಲಿ, ಚೆನ್ನಾಗಿ ಇದು ಮಾಡಲಿ ಅಂತ ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಿದ್ವಿ. ನಾವು ಮನೆಯಲ್ಲಿ ಕನ್ನಡನೇ ಮಾತಾಡ್ತೀವಿ. ಆ್ಯಕ್ಚುಲಿ ಅವ್ಳಿಗೆ ಒಂದೊಂದು ವರ್ಡ್ಗಳು ಇವಾಗ ಹೇಳಿದ್ರೆ ಏನಾದರೂ ನಾವು ನಾರ್ಮಲ್ಲಾಗಿ ನಮ್ಮ ಭಾಷೆನ, ನಮ್ಮ ಕನ್ನಡದಲ್ಲಿ, ಅಂದರೆ ನಮ್ಮ ಹಾಸನ ಭಾಷೆಯಲ್ಲಿ ಇಲ್ಲ ಕನ್ನಡದಲ್ಲೇ ಹೇಳಿದ್ರು ಒಂದೊಂದು ವರ್ಡ್ಗಳು ಅವ್ಳಿಗೆ ಅರ್ಥ ಆಗಲ್ಲ. ಅಮ್ಮ ಇಂಗ್ಲೀಷಲ್ಲಿ ಹೇಳು ಅಂತಾಳೆ. ಇವಾಗ ಅವರಿಗೆ ಆ ಥರ ಇರಬೇಕಂದ್ರೆ ಇನ್ನು ಮಕ್ಕಳು ಸ್ಕೂಲಲ್ಲಿ ಹೋದ್ರಂತೂ ಇಂಗ್ಲೀಷೇ ಮಾತಾಡ್ತಾರೆ. ಮನೆಯಲ್ಲಿ ಬಂದಾಗ ನಾವು ಕನ್ನಡ ಮಾತಾಡೋಕೆ ಎಂಟರ್ಟೈನ್ ಮಾಡಿಲ್ಲ, ಅದು ನಮ್ಮ ಆಡು ಭಾಷೆನಲ್ಲಿ ಮಾತಾಡಿಲ್ಲ ಅಂದರೆ ಅವ್ರಿಗೆ ಟಚ್ಚೇ ಇರಲ್ಲ. ನಾವು ಅವರೇನು ಹೋಗಿ ಹಳ್ಳಿನಲ್ಲಿ ಇವಾಗ ನಮ್ಮ ಊರುಗಳಲ್ಲಿ ಬೆಳೆಯಲ್ಲ, ಸಿಟಿನಲ್ಲೇ ಇರ್ತಾರೆ. ಸೊ ಇವಾಗ ನಮ್ಮ ಆಡು ಭಾಷೆನ ನಾವೇ ನಾವು ಮನೆಯಲ್ಲಿ ಕಲಿಸಿಲ್ಲ ಅಂದರೆ ಅವ್ರಿಗೆ ಯಾರು ಕಲಿಸ್ತಾರೆ? ಅಫ್ಕೋರ್ಸ್ ಅವ್ರು ಆಟೋಮೆಟಿಕ್ಕಾಗಿ ಇಲ್ಲಿ ಬೆಂಗಳೂರಲ್ಲಿ ಯಾವ ಥರ ಕನ್ನಡ, ಇಂಗ್ಲೀಷು ಎಲ್ಲ ಲ್ಯಾಂಗ್ವೇಜ್ ಮಿಕ್ಸಲ್ಲಿ ಮಾತಾಡ್ತಾರೆ, ಆ ಥರ ಕಲಿತೇ ಕಲಿತಾರೆ. ಇವಾಗ ನಮ್ಮ ಆಡು ಭಾಷೆನ ನಾವು ಉಳಿಸ್ಲೇಬೇಕಂತಂದರೆ ನಾವು ಮನೆಯಲ್ಲಿ ಮಾತಾಡಲೇಬೇಕು. ನಮಗೆ ಯಾವ ಥರ ಮಾತಾಡಿದರೆ ಖುಷಿ ಸಿಗುತ್ತೆ ಅದರಲ್ಲೇ ಮಾತಾಡಬೇಕು. ಸೊ ನಾನು ಅದಕ್ಕೆ ಮಾತಾಡ್ತೀನಿ. ಮಾತಾಡಬೇಕಾದ್ರೆ ಅದನ್ನು ಬಂದ್ಬಿಟ್ಟು ಹಳ್ಳಿ ಗುಗ್ಗು ಥರ ಮಾತಾಡ್ತೀರ ಅದು ಇದು ಅಂತಂದರೆ, ಈ ಕನ್ನಡದವರೇ ಕನ್ನಡದವರಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಬೇರೆ ಲ್ಯಾಂಗ್ವೇಜವ್ರು ಕನ್ನಡ ಒಂದು ವರ್ಡ್ ಮಾತಾಡಿದರೆ ನಾವು ಎಷ್ಟು ಖುಷಿ ಪಡ್ತೀವೋ ಆ ಥರ ನಮ್ಮ ಕನ್ನಡದವರೇ ನಮ್ಮ ಆಡು ಭಾಷೆಯಲ್ಲಿ ಮಾತಾಡ್ತಿದ್ದಾರೆ ಅಂದರೆ ನಾವು ಖುಷಿ ಪಡಬೇಕು. ಯಾಕಂತಂದರೆ ನಾವು ಈ ಜನ್ರೇಷನ್ನವರಾಗಿ ನಮ್ಮ ಯಾವ ಥರ ಅಂದರೆ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ ಯಾವ ಥರ ಕನ್ನಡ ಭಾಷೆ ಮಾತಾಡ್ಕೊಂಬರ್ತಿದ್ದಾರೆ ಅದನ್ನು ನಾವು ಇನ್ನೂ ಬೆಳೆಸ್ತಾ ಇದ್ದೀವಿ, ನಾವು ಇನ್ನೂ ಉಳಿಸ್ಕೊಂಡಿದ್ದೀವಿ. ಸಿಟಿಗೆ ಬಂದ್ರೂ ನಾವು ಚೇಂಜ್ ಆಗ್ದಲೇ ಮಾತಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಖುಷಿ ಪಡ್ಬೇಕು. ಅದು ಬಿಟ್ಬಿಟ್ಟು ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು ಬಂದು ಹಳ್ಳಿ ಗುಗ್ಗು ಥರ ಮಾತಾಡ್ತೀರಾ, ಇದೆಂಥ ಕನ್ನಡ, ಹಂಗೆ ಹಿಂಗೆ ಅಂತ ಹೇಳೋದಲ್ಲ. ಆದರೆ ಸಪೋರ್ಟ್ ಮಾಡಿ, ಆಗಿಲ್ಲ ಅಂತಂದರೆ ಸುಮ್ಮನೆ ಇರಬೇಕು. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಕಮೆಂಟ್ ಮಾಡೋದು ಬೇರೆಯವ್ರ ಮನೆ ಹೆಣ್ಮಕ್ಳಿಗೆಲ್ಲ, ಅದನ್ನು ಫಸ್ಟ್ ನಿಲ್ಲಿಸಿ. ಯಾಕಂದರೆ ಇಲ್ಲಿ ಯಾರನ್ನೂ ಬಿಟ್ಟು ಬಿದ್ದಿರಲ್ಲ. ಅದು ಕನ್ನಡ ವಿಷಯಕ್ಕೆ ಬಂದರೆ ಯಾರನ್ನೂ ಟಾಲ್ರೇಟ್ ಮಾಡಲ್ಲ. ಅದನ್ನು ಕನ್ನಡ ಮಾತಾಡ್ತಿದ್ದಾರಲ್ಲ ಅದಕ್ಕೆ ಖುಷಿ ಪಡಿ, ಬೆಳೆಸ್ತಾ ಇದ್ದೀವಲ್ಲ ಅದಕ್ಕೆ ಖುಷಿ ಪಡಿ. ಅದು ಬಿಟ್ಬಿಟ್ಟು ಹಳ್ಳಿ ಗುಗ್ಗು ಥರ ಮಾತಾಡ್ತೀಯ ಅಂತಂದರೆ, ಹೌದು, ನಾವು ಹಳ್ಳಿನಲ್ಲೇ ಬೆಳ್ಕೊಂಬಂದಿರೋರು, ನಮಗೆ ಮನೆಯಲ್ಲಿ ಅದೇ ಥರ ಕನ್ನಡ ಮಾತಾಡಿದರೆ, ನಮ್ಮ ಸುತ್ತಮುತ್ತ ಇರೋ ಜನದ ಜೊತೆ ನಾವು ಅದೇ ಥರ ಆಡು ಭಾಷೆ ಮಾತಾಡಿದ್ರೇ ನನಗೆ ಕಂಫರ್ಟಬಲ್ ಝೋನ್ ಇರುತ್ತೆ, ಕಂಫರ್ಟ್ ಇರುತ್ತೆ. ಅದಕ್ಕೆ ನಾನು ಮಾತಾಡ್ತೀನಿ. ನನಗೆ ಹೊರಗಡೆ ಹೋದಾಗ ಇವಾಗ ಜನದ ಜೊತೆ, ಬೇರೆ ಜನದ ಜೊತೆ ಇದ್ದಾಗ ಅವ್ರ ಜೊತೆ ಸಿಟಿನಲ್ಲಿ ಯಾವ ಥರ ಮಾತಾಡಬೇಕಂತನೂ ಗೊತ್ತು, ಮನೆಯಲ್ಲಿದ್ದಾಗ ಯಾವ ಥರ ಮಾತಾಡಬೇಕು ಅಂತಲೂ ಗೊತ್ತು. ಅದು ಬಿಟ್ಬಿಟ್ಟು ನೀವು ಆಟೋಮೆ ಏನಂತೀರ, ಅದು ಬಂದ್ಬಿಟ್ಟು ಜಡ್ಜ್ ಮಾಡೋದು ಬೇಕಾಗಿಲ್ಲ ಅಂತ ಅನ್ಕೋತೀನಿ. ನೋಡಿ, ನಾನು ಹೇಳಿದ್ದೇನಾದರೂ ತಪ್ಪು ಅನಿಸಿದ್ರೆ ಯಾರಾದ್ರೂ ಸಾರಿ, ದಯವಿಟ್ಟು ಕ್ಷಮಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಕಮೆಂಟ್ ಮಾಡೋರಿಗೆ ಏನಂತ ಹೇಳಬೇಕು, ನಮ್ಮ ಆಡು ಭಾಷೆ ಮಾತಾಡೋದೇ ತಪ್ಪು ಅಂತ ಅನ್ನೋರಿಗೆ ಏನಂತ ಹೇಳಬೇಕು ಅಂತ ಹೇಳ್ಬಿಟ್ಟು ನೀವೇ ಕಮೆಂಟ್ ಮಾಡಿ. Thank you for watching. ಧನ್ಯವಾದ.